ನಾನು ಹುಬ್ಬಳ್ಳಿಯಲ್ಲಿ ಡ್ರೈವಿಂಗ್ ಕೆಲಸವನ್ನು ಮಾಡುತ್ತಿದ್ದೆ. ಆ ಮನೆಯ ಮಾಲೀಕ ಅವನ ಮಗಳನ್ನು ಮದುವೆಯಾಗಲು ನನಗೆ ಹೇಳಿದ. ನನಗೆ ಅವಳನ್ನು ಮದುವೆಯಾಗಲು ಇಷ್ಟವಿರಲಿಲ್ಲ. ಆದರೆ ನಮ್ಮ ಮನೆಯ ಪರಿಸ್ಥಿತಿ ನೆನೆದು ನಾನು ಮದುವೆಯಾಗಬೇಕಾಯಿತು. ಆದರೆ ಮೊದಲ ರಾತ್ರಿ ಗೊತ್ತಾದ ಆ ಹುಡುಗಿಯ ರಹಸ್ಯ ತಿಳಿದು ನಾನು ದಂಗಾಗಿ ಹೋದೆ. ನನ್ನ ಹೆಂಡತಿ. ನನ್ನ ಹೆಸರು ವಿನಯ್. ನಾನು ತುಂಬ ಬಡವನಾಗಿದ್ದೆ. ನನಗೆ ಇಬ್ಬರು ತಂಗಿಯರು, ಒಬ್ಬ ತಮ್ಮ ಇದ್ದಾನೆ. ತಂಗಿಯರ ಮದುವೆ ಜವಾಬ್ದಾರಿ ಮತ್ತೆ ತಮ್ಮನ ಓದಿನ ಜವಾಬ್ದಾರಿ ನನ್ನ ಮೇಲಿದೆ. ನಾನು ದುಡಿದು ನನಗೆ ಬರುವ ಸಂಪಾದನೆ ಮನೆಯ ಊಟಕ್ಕೆ ಸಾಕಾಗುವುದಿಲ್ಲ. ಇದರಿಂದ ತುಂಬ ಕಷ್ಟ ಅನುಭವಿಸುತ್ತಿದ್ದೆ. ಆಗ ನನ್ನ ಹಳೆಯ ಸ್ನೇಹಿತನೊಬ್ಬ ಸಿಕ್ಕಿ ಅವನು ನನಗೆ ಹೇಳಿದ, ನನ್ನ ಸಂಬಂಧಿಕರ ಮನೆಯಲ್ಲಿ ಡ್ರೈವಿಂಗ್ ಕೆಲಸಕ್ಕಾಗಿ ಕೇಳುತ್ತಿದ್ದಾರೆ, ನೀನು ಆ ಕೆಲಸವನ್ನು ಮಾಡು, ನಿನಗೆ ಕೈ ತುಂಬ ಸಂಬಳ ಬರುತ್ತದೆ ಅಂತ ಹೇಳಿದ. ನಾನು ನನ್ನ ಕಷ್ಟಗಳನ್ನು ನೆನೆದು ಆ ಕೆಲಸಕ್ಕೆ ಒಪ್ಪಿಕೊಂಡೆ. ನಂತರ ಬೆಂಗಳೂರಿನಿಂದ ಹುಬ್ಬಳ್ಳಿಗೆ ಆ ಕೆಲಸಕ್ಕೆ ಎಂದು ನನ್ನ ಸ್ನೇಹಿತನ ಸಂಬಂಧಿಕರು ಇದ್ದ ಮನೆಗೆ ಬಂದೆ. ಹುಬ್ಬಳ್ಳಿಯಲ್ಲಿ ಅಲ್ಲಿಗೆ ಹೋದ ಮೇಲೆ ಎಲ್ಲ ಹೊಸ ಜನರು, ಹೊಸ ಜಾಗ, ನನಗೆ ಅಷ್ಟು ಇಷ್ಟ ಇರಲಿಲ್ಲ. ಆದರೆ ಸಂಪಾದನೆ ಮಾಡಲೇಬೇಕಾಗಿತ್ತು. ಮನೆಯ ಸಂಪೂರ್ಣ ಜವಾಬ್ದಾರಿ ನನ್ನ ಮೇಲಿದ್ದರಿಂದ ನಾನು ಇಷ್ಟವಿಲ್ಲದಿದ್ದರೂ ಕೆಲಸ ಒಪ್ಪಿಕೊಳ್ಳಬೇಕಾಗಿತ್ತು. ಆದರೆ ಆ ಮನೆಯ ಮಾಲೀಕ ತುಂಬ ಒಳ್ಳೆಯವನು. ನನ್ನನ್ನು ಬಹಳ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದ. ಕೈತುಂಬ ಸಂಬಳ, ಊಟ, ತಿಂಡಿ ಇದ್ಯಾವುದರ ಕೊರತೆಯೂ ಇರಲಿಲ್ಲ. ಆ ಮನೆಯ ಮಾಲೀಕನ ಹೆಂಡತಿ ನನ್ನನ್ನು ತಾಯಿಯಂತೆ ಪ್ರೀತಿಸುತ್ತಿದ್ದರು. ಅವರು ಕೂಡ ಡೈನಿಂಗ್ ಟೇಬಲ್ ಮೇಲೆ ನನಗೆ ಊಟವನ್ನು ಬಡಿಸುತ್ತಿದ್ದರು. ನನಗೆ ಒಮ್ಮೊಮ್ಮೆ ಹೆದರಿಕೆ ಆಗುತ್ತಿತ್ತು. ಯಾರು ಕೂಡ ಇಷ್ಟೊಂದು ಕಾಳಜಿ ವಹಿಸಲು ಸಾಧ್ಯವಿಲ್ಲ. ಆದರೆ ಇವರು ಒಬ್ಬ ಕೆಲಸದವನಿಗೆ ಪ್ರೀತಿ ಮತ್ತು ಕಾಳಜಿ ತೋರಿಸುವುದನ್ನು ನೋಡಿ ನನಗೆ ಇದರ ಹಿಂದೆ ಏನೋ ವಿಷಯವಿದೆ ಅಂತ ಚಿಂತಿಸತೊಡಗಿದೆ. ಎಷ್ಟು ಯೋಚಿಸಿದರೂ ಎಲ್ಲವೂ ಸರಿಯಾಗಿಯೇ ಕಾಣುತ್ತಿತ್ತು. ಆದರೆ ಆ ಮಾಲೀಕನ ಮಗಳ ವರ್ತನೆ ಮಾತ್ರ ನನಗೆ ಸರಿಯಾಗಿ ಅರ್ಥವಾಗುತ್ತಿರಲಿಲ್ಲ. ಅದು ಒಂದು ರೀತಿಯ ನಿಗೂಢವಾಗಿತ್ತು. ಅವಳು ಎಲ್ಲಿಯಾದರೂ ಹೊರಗೆ ಹೋಗಬೇಕಾದರೆ ನನ್ನನ್ನು ಕರೆದುಕೊಂಡು ಹೋಗುತ್ತಿದ್ದಳು. ಆದರೆ ಅವಳು ಮುಖವನ್ನು ಯಾವಾಗಲೂ ಒಂದು ಬಟ್ಟೆಯಿಂದ ಪೂರ್ತಿ ಸುತ್ತಿಕೊಳ್ಳುತ್ತಿದ್ದಳು. ಕಣ್ಣಿಗೆ ಕನ್ನಡಕ ಹಾಕಿಕೊಳ್ಳುತ್ತಿದ್ದಳು. ಅವಳನ್ನು ನೋಡಿದರೆ ನನಗೆ ತುಂಬ ಭಯವಾಗುತ್ತಿತ್ತು. ಎತ್ತರವಾದ ಮೈಕಟ್ಟು, ಸ್ವಲ್ಪ ದಪ್ಪ ಇದ್ದಳು. ಅವಳು ಕಾರಿನಲ್ಲಿ ಬಂದು ಕುಳಿತರೆ ನನ್ನ ಎದೆ ಜೋರಾಗಿ ಹೊಡೆದುಕೊಳ್ಳಲು ಶುರು ಮಾಡುತ್ತಿತ್ತು. ಆದರೆ ಏನು ಮಾಡಲಿ, ನನ್ನ ಕೆಲಸ ನಾನು ಮಾಡಲೇಬೇಕಲ್ಲ. ಮಾಲೀಕನ ಮಗಳ ಹೆಸರು ರಕ್ಷಿತಾ. ಒಂದು ದಿನ ಅವಳು ಇದ್ದಕ್ಕಿದ್ದಂತೆ ಕಾರಿನ ಮುಂದಿನ ಸೀಟಿನಲ್ಲಿ ಬಂದು ಕುಳಿತುಕೊಂಡಳು. ನನ್ನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ನನ್ನನ್ನೇ ನೋಡುತ್ತಿದ್ದಳು. ನನಗೆ ಭಯವಾಗುತ್ತಿತ್ತು. ಆದರೆ ಅವಳು ಮಾಲೀಕನ ಮಗಳಲ್ಲವೇ? ಅದನ್ನು ನೆನೆಸಿಕೊಂಡು ಸ್ವಲ್ಪ ಸುಧಾರಿಸಿಕೊಂಡೆ. ಅದಾದ ನಂತರ ಅವಳು ನನ್ನ ತುಟಿಗಳಿಗೆ ಮುತ್ತು ಕೊಡಲು ಹತ್ತಿರಕ್ಕೆ ಬಂದಳು. ನಾನು ಅದರಿಂದ ತುಂಬ ಬೆಚ್ಚಿಬಿದ್ದೆ. ಅಷ್ಟರಲ್ಲಿ ಮನೆ ಹತ್ತಿರಕ್ಕೆ ಬಂದಿದ್ದರಿಂದ ಹೇಗೋ ತಪ್ಪಿಸಿಕೊಂಡೆ. ಮಾಲೀಕನ ಹೆಂಡತಿ ನನಗೆ ತಾಯಿಯ ರೀತಿ ಅಂತ ಹೇಳಿದ್ದೆ ಅಲ್ಲವೇ? ಅದಕ್ಕೆ ಅವಳ ಜೊತೆ ಈ ವಿಷಯದ ಬಗ್ಗೆ ಮಾತನಾಡಿದೆ. ಅಮ್ಮವರೇ, ನೀವು ತುಂಬ ಶ್ರೀಮಂತರು. ನಿಮ್ಮ ಮಗಳು ನನ್ನಂಥ ಬಡವನನ್ನು ಪ್ರೀತಿಸುವುದು ಏಕೆ? ನಿಮ್ಮ ಸರಿಸಮಾನವಾಗಿರುವವರನ್ನು ಪ್ರೀತಿಸಿ ಮದುವೆಯಾದರೆ ಒಳ್ಳೆಯದಲ್ಲವೇ?
ಇದನ್ನೆಲ್ಲ ನಾನು ಯಾಕೆ ನಿಮಗೆ ಹೇಳುತ್ತಿದ್ದೇನೆ ಎಂದರೆ, ನಾನು ಈಗಾಗಲೇ ಬೆಂಗಳೂರಿನಲ್ಲಿರುವ ನನ್ನ ಅತ್ತೆಯ ಮಗಳನ್ನು ಪ್ರೀತಿಸುತ್ತಿದ್ದೇನೆ ಎಂದು ಹೇಳಿದೆ. ಆದರೆ ಆಗ ಮಾಲೀಕನ ಹೆಂಡತಿ ಏನನ್ನೂ ಹೇಳಲಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಮಾಲೀಕ ಮತ್ತು ಅವನ ಹೆಂಡತಿ ಇಬ್ಬರು ನನ್ನ ರೂಮಿಗೆ ಬಂದು ನನ್ನ ಮುಂದೆ ಅವರ ಮಗಳ ಮದುವೆ ಪ್ರಸ್ತಾಪವನ್ನು ಇಟ್ಟರು. ನೋಡು, ನೀನು ನಮ್ಮ ಮಗಳನ್ನು ಮದುವೆಯಾದರೆ ನೀನು ಸಾಯುವ ತನಕ ದುಡಿದರೂ ಸಂಪಾದನೆ ಮಾಡಲಾಗದ ಮತ್ತು ನೀನು ಅದನ್ನು ಊಹಿಸಲು ಅಸಾಧ್ಯವಾದಷ್ಟು ಐಶ್ವರ್ಯವನ್ನು ನಿನಗೆ ಕೊಡುತ್ತೇವೆ. ಈ ಮನೆಯ ಸಂಪೂರ್ಣ ಜವಾಬ್ದಾರಿ, ಹಣಕಾಸು, ದುಡ್ಡು ಎಲ್ಲವೂ ನಿನ್ನದೇ. ಏಕೆಂದರೆ ನಮಗೆ ಗಂಡು ಮಕ್ಕಳಿಲ್ಲ, ಇರುವುದು ಒಬ್ಬಳೇ ಮಗಳು. ಅವಳನ್ನು ತುಂಬ ಪ್ರೀತಿಯಿಂದ ಸಾಕಿದ್ದೇವೆ. ಈ ವಿಷಯದ ಬಗ್ಗೆ ನಾನು ನಿಮಗೆ ಈಗಲೇ ಹೇಳು ಅಂತ ಹೇಳ್ತಿಲ್ಲ, ಚೆನ್ನಾಗಿ ಯೋಚನೆ ಮಾಡಿ ತಿಳಿಸು ಅಂತ ಹೇಳಿದರು. ಈಗ ನನಗೆ ಅರ್ಥವಾಗತೊಡಗಿತು, ಇವರೆಲ್ಲ ಏಕೆ ನನ್ನ ಮೇಲೆ ಇಷ್ಟೊಂದು ಕಾಳಜಿ ತೋರಿಸುತ್ತಿದ್ದಾರೆ ಅಂತ. ಆದರೆ ನಾನು ಆ ತಕ್ಷಣಕ್ಕೆ ನನಗೆ ಈ ಮದುವೆ ಬೇಡ ಅಂದೆ. ಆಗ ಮಾಲೀಕರು ಹೇಳಿದರು, ನಾನು ಕೂಡ ಈ ಮನೆಗೆ ಒಬ್ಬ ಮನೆ ಕೆಲಸದವನಾಗಿ ಬಂದೆ. ಆದರೆ ಈಗ ನೋಡು, ನನ್ನ ಬದುಕು ಎಷ್ಟು ವೈಭೋಗವಾಗಿದೆ. ನಿನಗೂ ಕೂಡ ಈ ರೀತಿಯ ಸುಂದರವಾದ ಜೀವನ ಸಿಗುತ್ತದೆ. ಜೊತೆಗೆ ನಿನ್ನ ತಂಗಿ ತಮ್ಮಂದಿರ ಜೀವನವನ್ನು ರೂಪಿಸಬಹುದು. ಒಮ್ಮೆ ಯೋಚನೆ ಮಾಡು ಅಂತ ಹೇಳಿದರು. ಆಗ ನನಗೆ ನನ್ನ ತಂಗಿ ಮತ್ತು ತಮ್ಮ, ನನ್ನ ಬಡ ತಂದೆ ತಾಯಿ ಕಾಣಿಸಿಕೊಂಡರು. ವಿಧಿಯಿಲ್ಲದೆ ನಾನು ಮದುವೆಯನ್ನು ಮಾಡಿಕೊಳ್ಳಲು ಒಪ್ಪಿಕೊಂಡೆ. ಮದುವೆಗೆ ನಾನು ನಮ್ಮ ಮನೆಯವರನ್ನು ಯಾರನ್ನೂ ಕರೆಯಲಿಲ್ಲ. ಏಕೆಂದರೆ ನಮ್ಮ ಅತ್ತೆಯ ಮಗಳಿಗೂ ಕೂಡ ಈ ವಿಷಯ ಹೇಳಿದರೆ ಅವಳ ಮನಸ್ಸು ಕನಸು ಎಲ್ಲ ಚೂರಾಗುತ್ತವೆ. ಆದರೆ ಇನ್ನೂ ಕೂಡ ನನಗೆ ನಮ್ಮ ಮಾಲೀಕನ ಮಗಳ ಮುಖವನ್ನು ತೋರಿಸಿರಲಿಲ್ಲ. ಅವಳು ಹೇಗಿದ್ದಾಳೆ ಅನ್ನುವ ಕಲ್ಪನೆ ಕೂಡ ನನಗೆ ಇಲ್ಲ. ಆದರೂ ದುಡ್ಡಿಗಾಗಿ ಮದುವೆಗೆ ಒಪ್ಪಿಕೊಂಡು ಈ ರೀತಿಯ ಕೆಲಸವನ್ನು ನಾನು ಮಾಡಿದೆ. ಮದುವೆಯನ್ನು ಬಹಳ ವಿಜೃಂಭಣೆಯಿಂದ ಮಾಡಿದರು. ನಾನು ಕನಸಿನಲ್ಲೂ ಅಂದುಕೊಂಡಿರಲಿಲ್ಲ ಇಷ್ಟು ಚೆನ್ನಾಗಿ ನನ್ನ ಮದುವೆ ಆಗುತ್ತದೆ ಎಂದು. ಮದುವೆಯಾದ ಮೇಲೆ ನನಗೆ ಒಂದು ರೀತಿಯ ಕಳವಳ ಮನಸ್ಸಿನಲ್ಲಿ ಶುರುವಾಯಿತು. ನಾನು ಮಾಡಿದ್ದು ತಪ್ಪೋ ಸರಿಯೋ ಅಂತ ಅರ್ಥವಾಗುತ್ತಿರಲಿಲ್ಲ. ನಾನು ರೂಮಿನಲ್ಲಿ ಕುಳಿತಿರುವಾಗ ಅಕಸ್ಮಾತಾಗಿ ಅವರ ಚಿಕ್ಕಪ್ಪ ಬಂದು ನನ್ನ ಜೊತೆ ಏನನ್ನೋ ಹೇಳಿದರು. ಅದನ್ನು ಕೇಳಿ ನನ್ನ ಹೃದಯ ಹೊಡೆದು ಚೂರಾದಂತಾಯಿತು. ಅವರು ಹೇಳಿದರು, ನಮ್ಮ ಮಗಳು ಹುಡುಗಿಯೂ ಅಲ್ಲ ಹುಡುಗನೂ ಅಲ್ಲ, ನಿನಗೆ ಮೋಸ ಮಾಡಿದ್ದಾರೆ. ಜೀವನ ನಿನ್ನದು, ನೀನು ಬರೀ ತಾಳಿ ಕಟ್ಟಿದ್ದೀಯಾ, ಪರವಾಗಿಲ್ಲ ನೋಡು, ಅವಳ ಜೊತೆ ಬದುಕನ್ನು ಕಟ್ಟಿಕೊಳ್ಳುತ್ತೀಯಾ ಅಥವಾ ಇಷ್ಟಕ್ಕೆ ಮುಗಿಸುತ್ತೀಯಾ ಅಂತ ಹೇಳಿ ಹೋದರು. ನನಗೆ ಇದನ್ನೆಲ್ಲ ನಂಬಲು ಸಾಧ್ಯವಾಗಲಿಲ್ಲ. ಅವರು ಆ ಮಾತನ್ನು ಹೇಳಿ ಹೋದ ಸ್ವಲ್ಪ ಹೊತ್ತಿನ ನಂತರ ಇದ್ದಕ್ಕಿದ್ದಂತೆ ಮಾಲೀಕನ ಮಗಳು ಬಂದಳು. ಅವಳು ಬಂದ ತಕ್ಷಣ ನನಗೆ ಕೋಪ ಬಂತು. ಈಗ ನಾನು ಸಂಪೂರ್ಣವಾದ ಮುಖವನ್ನು ನೋಡಿದ್ದೆ. ಹುಡುಗಿ ನೋಡಲು ಹುಡುಗಿಯ ರೀತಿ ಇಲ್ಲ. ಅವಳ ಮುಖದಲ್ಲಿ ಮೂಗಿನ ಕೆಳಗೆ ಮೀಸೆಯ ರೀತಿ ಅಲ್ಪ ಸ್ವಲ್ಪ ಕೂದಲುಗಳಿದ್ದವು. ಅವಳ ಮುಖ ನಮ್ಮ ಮಾಲೀಕನ ಮುಖವನ್ನು ಹೋಲುತ್ತದೆ. ಆದರೆ ಎಷ್ಟೋ ಜನರು ಕೂಡ ಅಪ್ಪನ ಮುಖವನ್ನು ಹೋಲುತ್ತಾರೆ ಅಲ್ಲವೇ? ಇದರಲ್ಲಿ ಅಂತ ದೊಡ್ಡ ತಪ್ಪೇನಿಲ್ಲ. ನಾನು ಇವರುಗಳ ಮಾತನ್ನು ಕೇಳಬಾರದು ಎಂದುಕೊಂಡೆ. ಆದರೆ ಇವಳ ಮುಖದಲ್ಲಿ ಯಾವುದೇ ರೀತಿಯ ಹೆಣ್ಣಿನ ಕಳೆ ಇರಲಿಲ್ಲ. ನನಗೆ ಈಗ ಭಯವಾಗುತ್ತಿದೆ, ನಾನು ಏನಾದರೂ ತಪ್ಪು ಮಾಡಿದ್ನಾ ಅಂತ.
ಅವಳಲ್ಲಿ ಹುಡುಗಿಯ ಸ್ವಲ್ಪ ಲಕ್ಷಣಗಳು ಇಲ್ಲ ಅಂದ ಮೇಲೆ ಅವಳು ಹುಡುಗನೂ ಅಲ್ಲ, ಹುಡುಗಿಯೂ ಅಲ್ಲ. ನಾನು ಅವಳ ಜೊತೆ ಬಹಳ ಕೋಪಗೊಂಡು ಮಾಲೀಕನ ಜೊತೆ ಮಾತನಾಡಲು ಹೋದೆ. ಆಗ ಅವಳು ನನ್ನ ಹಿಂದೆ ಓಡಿ ಬಂದಳು. ಆದರೂ ನಾನು ಮಾಲೀಕನ ಜೊತೆ ಹೋಗಿ ಮಾತನಾಡಿದೆ. ನಿಮ್ಮ ಮಗಳು ಹುಡುಗಿಯ ಅಥವಾ ಹುಡುಗನ? ಇವಳ ಚಿಕ್ಕಪ್ಪ ಈಗ ತಾನೇ ನನಗೆ ಇವಳ ಬಗ್ಗೆ ಹೇಳಿ ಹೋಗಿದ್ದಾರೆ. ಅದರ ಜೊತೆಗೆ ಊರಿನ ಜನರೆಲ್ಲ ಈಗಾಗಲೇ ನನ್ನ ಜೊತೆ ಏನೇನೋ ಹೇಳಲು ಪ್ರಯತ್ನಿಸುತ್ತಿದ್ದರು. ಆದರೆ ನಾನು ಗಮನ ಕೊಡುತ್ತಿರಲಿಲ್ಲ. ನನಗೆ ಈಗ ಅರ್ಥವಾಗುತ್ತಿದೆ, ಅವರೆಲ್ಲ ನಿಮ್ಮ ಮಗಳ ಬಗ್ಗೆ ಹೇಳುತ್ತಿದ್ದರು, ಅವಳು ಹೆಣ್ಣು ಅಲ್ಲ ಗಂಡು ಅಲ್ಲ ಎಂದು. ಈಗ ಏನು ಮಾಡಲಿ? ನೀವೆಲ್ಲ ಸೇರಿ ನನಗೆ ದೊಡ್ಡ ಮೋಸ ಮಾಡಿದ್ದೀರಾ ಎಂದು ಅವರ ಮುಂದೆ ಜೋರಾಗಿ ಅಳಲು ಶುರು ಮಾಡಿದೆ. ಇದನ್ನು ನೋಡಿದ ಮಾಲೀಕ ತುಂಬ ಬೇಸರವಾದ ಮತ್ತು ಹೆದರಿಕೆಯಿಂದ ಹೇಳಿದ, ಇಲ್ಲ, ನಮ್ಮ ಮಗಳು ನೋಡಲು ಆ ರೀತಿ ಇದ್ದಾಳೆ, ಆದರೆ ಡಾಕ್ಟರ್ ಹತ್ತಿರ ಪರೀಕ್ಷೆ ಮಾಡಿಸಿದ್ದೀನಿ, ಅವಳಿಗೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ಅವಳಿಗೆ ಮಕ್ಕಳಾಗುತ್ತಾರೆ, ನೀವು ಧೈರ್ಯವಾಗಿ ಅವಳ ಜೊತೆ ಸಂಸಾರ ಮಾಡಬಹುದು. ನಾವು ಯಾವುದೇ ರೀತಿಯ ಮೋಸವನ್ನು ನಿಮಗೆ ಮಾಡಿಲ್ಲ. ನಮ್ಮ ಆಸ್ತಿ ಕಬಳಿಸಿಕೊಳ್ಳಲು ನನ್ನ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರು ಸೇರಿ ಮಾಡುತ್ತಿರುವ ಸಂಚು. ಅವಳ ಮುಖ ನೋಡಲು ಸ್ವಲ್ಪ ಗಂಡಸಿನ ಹಾಗೆ ಕಾಣುವುದರಿಂದ ಅವಳನ್ನು ಯಾರೂ ಮದುವೆಯಾಗುವುದಿಲ್ಲ. ನಮಗೆ ಇರುವುದು ಅವಳೊಬ್ಬಳೇ ಸಂತಾನ. ಅವರೆಲ್ಲರೂ ಆಸ್ತಿಯನ್ನು ಪಡೆದುಕೊಳ್ಳಬಹುದು ಅನ್ನುವ ಸ್ವಾರ್ಥ. ಹಾಗಾಗಿ ಯಾವ ಗಂಡು ಬಂದರೂ ಅವರುಗಳು ಇದೇ ಕೆಲಸವನ್ನು ಮಾಡುತ್ತಿದ್ದರು. ಅದಕ್ಕೆ ನಾವು ನಿಮ್ಮನ್ನು ನೋಡಿ ಬಹಳ ಬೇಗ ಮದುವೆ ಮಾಡಿದೆವು. ಅವರ ಕೈಗಳಿಗೆ ನೀವು ಸಿಗದಂತೆ ಮಾಡಿದೆವು ಎಂದರು. ಇದನ್ನೆಲ್ಲ ಕೇಳಿ ನಾನು ಏನನ್ನೂ ಮಾತನಾಡದೆ ನನ್ನ ರೂಮಿಗೆ ಬಂದೆ. ನಾನು ಮತ್ತು ಅವಳು ಒಬ್ಬರ ಜೊತೆ ಒಬ್ಬರು ಮಾತನಾಡಲಿಲ್ಲ. ನಾನು ರೂಮಿನಲ್ಲಿ ಮಲಗಿಕೊಂಡೆ. ಅವಳು ಅವಳ ತಾಯಿಯ ಬಳಿ ಹೋಗಿ ಮಲಗಿದ್ದಳು. ರಾತ್ರಿ ಎಲ್ಲ ನನಗೆ ನಿದ್ದೆ ಬರಲಿಲ್ಲ. ಏನು ಮಾಡುವುದು, ಇಲ್ಲಿ ಏನಾಗುತ್ತಿದೆ ಅಂತ ಬೆಳಗ್ಗೆ ಬೇಗ ಎದ್ದು ಸ್ವಲ್ಪ ಒಳ್ಳೆಯ ಗಾಳಿಯನ್ನು ತೆಗೆದುಕೊಳ್ಳೋಣ ಅಂತ ಮನೆಯ ಹೊರಗಡೆ ಗಾರ್ಡನ್ಗೆ ಹೋದೆ. ಅಲ್ಲಿ ನನಗೆ ದೊಡ್ಡ ಆಘಾತ ಕಾದಿತ್ತು. ಅದೇನೆಂದರೆ, ನನ್ನ ಹೆಂಡತಿಯ ಸೋದರ ಅತ್ತೆ ಬಂದು ಪುನಃ ನನ್ನ ಕಿವಿಯನ್ನು ತುಂಬಲು ಶುರು ಮಾಡಿದಳು. ಆಗ ನಾನು ಅವಳಿಗೆ ಹೇಳಿದೆ, ನನಗೆ ಎಲ್ಲ ವಿಷಯ ಗೊತ್ತು, ನೀವು ಸುಳ್ಳು ಹೇಳುತ್ತಿದ್ದೀರಾ, ಅವಳಿಗೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ ಎಂದು ಹೇಳಿದೆ. ಆಗ ಅವರು, ಅವಳಿಗೆ ಖಂಡಿತ ಸಮಸ್ಯೆ ಇದೆ, ನೀನು ಇದನ್ನು ನೋಡು ಎಂದು ಅವಳ ಹೆಸರಿನ ಒಂದು ರಿಪೋರ್ಟನ್ನು ನನ್ನ ಕೈಗೆ ಕೊಟ್ಟರು. ನಿಜ, ಈ ರಿಪೋರ್ಟ್ನಲ್ಲಿರುವುದು ನನ್ನ ಹೆಂಡತಿ ಮತ್ತು ಅವಳ ತಂದೆಯ ಹೆಸರು. ಅಂದರೆ ಈ ರಿಪೋರ್ಟ್ನಲ್ಲಿ ಇರುವುದು ಸತ್ಯ ಅಂತ ಅಂದುಕೊಂಡು ತುಂಬ ನೋವಾಯಿತು. ಸಮಸ್ಯೆ ಇರುವವರು ನಮಗೆ ಸಮಸ್ಯೆ ಇದೆ ಎಂದು ಎಂದಿಗೂ ಹೇಳುವುದಿಲ್ಲ. ಇಡೀ ಪ್ರಪಂಚವೇ ಅವಳು ಹುಡುಗಿಯಲ್ಲ ಅಂತ ಹೇಳುತ್ತಿರಬೇಕಾದರೆ ನೀನು ನಿನ್ನ ಸುಂದರವಾದ ಬದುಕನ್ನು ಹಾಳು ಮಾಡಿಕೊಳ್ಳಬೇಡ ಅಂತ ಹೇಳಿದರು. ನಂತರ ನಾನು ಮನೆಗೆ ಬಂದ ಮೇಲೆ ಆ ರಿಪೋರ್ಟನ್ನು ತೆಗೆದು ನನ್ನ ಹೆಂಡತಿಯ ಮುಖದ ಮೇಲೆ ಬಿಸಾಕಿದೆ. ಅವಳು ಅದನ್ನು ನೋಡಿ, ಇದು ನಿಜವಾಗಿಯೂ ಸುಳ್ಳು, ನಾನು ಖಂಡಿತವಾಗಿ ಒಂದು ಹುಡುಗಿ, ಬೇಕಾದರೆ ಡಾಕ್ಟರ್ ಹತ್ತಿರ ಹೋಗಿ ಪರೀಕ್ಷೆ ಮಾಡಿಸೋಣ ಅಂತ ಹೇಳಿದಳು. ಆಗ ನನಗೆ ಅವರ ಅತ್ತೆ ಹೇಳಿದ ಮಾತುಗಳು ನೆನಪಾಯಿತು. ಡಾಕ್ಟರ್ ಹತ್ತಿರ ಹೋದರೂ ಕೂಡ ಅವರು ಸುಳ್ಳು ರಿಪೋರ್ಟ್ ಕೊಡುತ್ತಾರೆ, ಅಷ್ಟು ಶಕ್ತಿಶಾಲಿಗಳು, ಅಷ್ಟು ದುಡ್ಡು ಇರುವವರು ನಿನ್ನ ಅತ್ತೆ ಮಾವ.
ಅವರು ಹೋದ ಕಡೆಯೆಲ್ಲ ಅವರ ಮಾತೇ ನಡೆಯುತ್ತದೆ ಎಂದು ಹೇಳಿದ್ದನ್ನು ನೆನಪಿಸಿಕೊಂಡೆ. ಇದಾದ ಮೇಲೆ ನಾನು ಅವಳ ಮಾತನ್ನು ಕೇಳಲು ತಯಾರಿರಲಿಲ್ಲ. ಏಕೆಂದರೆ ನನ್ನ ಮದುವೆಗಿಂತ ಮುಂಚೆ ಅವರು ನನ್ನ ಊರಿಗೆ ನನ್ನ ತಂಗಿಯರ ಮದುವೆಗೆ ಎಷ್ಟು ದುಡ್ಡು ಬೇಕೋ ಅದಕ್ಕಿಂತ ಹೆಚ್ಚಾಗಿ ಕಳಿಸಿದ್ದರು. ಈಗ ನಾನು ನನ್ನ ಸುಖವನ್ನು ಮಾತ್ರ ನೋಡಿಕೊಳ್ಳಬೇಕು. ನಾನು ನನ್ನ ಅತ್ತೆ ಮಗಳನ್ನು ಮದುವೆಯಾಗಬೇಕು. ಹುಡುಗಿ ಅಲ್ಲದ ಇವಳ ಹತ್ತಿರ ಇದ್ದು ನಾನು ಏನು ಮಾಡಲಿ ಎಂದುಕೊಂಡು ಬೆಂಗಳೂರಿಗೆ ವಾಪಸ್ ಬಂದು ಬಿಟ್ಟೆ. ನಾನು ಬೆಂಗಳೂರಿಗೆ ಬಂದ ಮೇಲೆ ಅವಳ ತಂದೆ ತಾಯಿ ನನಗೆ ಫೋನ್ ಮೇಲೆ ಫೋನ್ ಮಾಡುತ್ತಲೇ ಇದ್ದರು. ನನ್ನ ಬಳಿ ಮಾತನಾಡುತ್ತಾ ಇಬ್ಬರು ಅಳುತ್ತಿದ್ದರು. ಕೆಲ ದಿನಗಳಾದ ಮೇಲೆ ನಾನು ಅವರ ಫೋನ್ ಕೂಡ ರಿಸೀವ್ ಮಾಡುತ್ತಿರಲಿಲ್ಲ. ಈಗ ನನಗೆ ಅನಿಸುತ್ತಿತ್ತು, ನಾನು ಅವರ ಫೋನನ್ನು ಕೂಡ ಎತ್ತುವುದಿಲ್ಲ. ಒಮ್ಮೊಮ್ಮೆ ನನಗೂ ಕೂಡ ಅವರ ಕಷ್ಟಕ್ಕೆ ಸ್ಪಂದಿಸೋಣ, ಅವರಿಗೆ ಸಹಾಯ ಮಾಡೋಣ ಅಂತ ಅನಿಸುತ್ತದೆ. ಆದರೆ ಏಕೋ ಈ ಮನಸ್ಸು ಮಾತ್ರ ಒಪ್ಪುತ್ತಲೇ ಇಲ್ಲ. ಇಲ್ಲಿ ಬಂದ ಮೇಲೆ ಹಗಲು ರಾತ್ರಿ ದುಡಿದು ಒಂದು ಸಣ್ಣ ಉದ್ಯಮವನ್ನು ಆರಂಭ ಮಾಡಿದೆ. ಇದನ್ನೆಲ್ಲ ಶುರು ಮಾಡಿ ಮುಗಿಸುವ ಹೊತ್ತಿಗೆ ಸುಮಾರು ಮೂರ್ನಾಲ್ಕು ವರ್ಷಗಳೇ ಆಯಿತು. ಅಷ್ಟು ಕಷ್ಟಪಡಬೇಕಾಗಿತ್ತು. ನಮ್ಮ ಅತ್ತೆಯ ಮಗಳು ಚೆನ್ನಾಗಿ ದುಡಿಯುವವರೆಗೂ ನಿನ್ನನ್ನು ಮದುವೆ ಆಗುವುದಿಲ್ಲ ಅಂತ ಅಂದಳು. ಆದರೆ ಒಮ್ಮೆಯೂ ಕೂಡ ನನ್ನ ಹೆಂಡತಿಯಾಗಿದ್ದವಳು ದುಡ್ಡಿನ ಬಗ್ಗೆ ಆಗಲಿ ಈ ರೀತಿ ಡಿಮ್ಯಾಂಡನ್ನು ಇಟ್ಟಿರಲಿಲ್ಲ. ಅವಳನ್ನು ದೂರದಿಂದಲೇ ನೋಡಿದ್ದರೂ ಕೂಡ ಅವಳು ತುಂಬ ಒಳ್ಳೆಯವಳು ಅಂತ ಅನಿಸುತ್ತಿತ್ತು. ಈಗ ಯೋಚನೆ ಮಾಡಿದರೆ ಏನು ಸುಖ ಅಂತ ಸುಮ್ಮನಾಗುತ್ತಿದ್ದೆ. ನನಗೆ ಕೆಲಸ ಕೊಡಿಸಿದ ನನ್ನ ಗೆಳೆಯ ಅವನು ಕೂಡ ತುಂಬ ಬಡವನಾಗಿದ್ದ. ಆದರೆ ಈಗ ಇದ್ದಕ್ಕಿದ್ದಂತೆ ಒಂದು ದೊಡ್ಡ ಉದ್ಯಮವನ್ನು ಶುರು ಮಾಡಿದ. ನನಗೆ ಅದನ್ನು ನೋಡಿ ಇವನು ಹೇಗೆ ಅಷ್ಟು ದೊಡ್ಡ ಉದ್ಯಮವನ್ನು ಶುರು ಮಾಡಿದ ಎಂದು ನಂಬಲು ಸಾಧ್ಯವಾಗಲಿಲ್ಲ. ಏಕೆಂದರೆ ಅವನು ರೂಪಾಯಿಗೂ ಕೂಡ ಬಹಳ ಕಷ್ಟಪಡುತ್ತಿದ್ದ. ಒಂದು ಹೊತ್ತಿನ ಊಟಕ್ಕೂ ಕೂಡ ತುಂಬ ಕಷ್ಟ ಇರುತ್ತಿತ್ತು. ನಾನು ಅವನನ್ನು ನೋಡಲು ಒಂದು ದಿನ ಅವನ ಕಂಪನಿಗೆ ಹೋದೆ. ಆದರೆ ನನಗೆ ಅಲ್ಲಿ ಒಂದು ಬಹಳ ದೊಡ್ಡ ಆಘಾತ ಕಾದಿತ್ತು. ನನ್ನ ಸ್ನೇಹಿತನ ಹೆಂಡತಿ ನನ್ನ ಹೆಂಡತಿಯೇ ಆಗಿದ್ದಳು. ಅದನ್ನು ನೋಡಿ ನನ್ನ ಕಣ್ಣೇ ನನಗೆ ನಂಬಲಾಗಲಿಲ್ಲ. ನಂತರ ನಾನು ನನ್ನ ಸ್ನೇಹಿತನನ್ನು ಪಕ್ಕಕ್ಕೆ ಕರೆದು ಕೇಳಿದೆ, ಏ ಮೂರ್ಖ, ನಿನಗೆ ಬುದ್ಧಿ ಇಲ್ವಾ? ಅವಳು ಹುಡುಗಿ ಅಲ್ಲ, ನಾನು ಮದುವೆಯಾಗಿ ಅವಳನ್ನು ಬಿಟ್ಟು ಬಂದೆ ಅಂತ ಹೇಳಿದೆ. ಆಗ ಅವನು, ಅಯ್ಯೋ ಶತಮೂರ್ಖ, ಅದೆಲ್ಲ ಬರೀ ಸುಳ್ಳು. ಅವರ ಸಂಬಂಧಿಕರು ಆಸ್ತಿಗೋಸ್ಕರ ಆಡಿದ ದೊಡ್ಡ ನಾಟಕಗಳು. ನೀನು ಮದುವೆಯಾಗಿ ಅವಳನ್ನು ಬಿಟ್ಟು ಹೋಗಿದ್ದು ಎಲ್ಲವನ್ನೂ ಕೂಡ ಅವಳು ನನ್ನ ಹತ್ತಿರ ಹೇಳಿದ್ದಾಳೆ. ಅವಳನ್ನು ನಮ್ಮ ಡಾಕ್ಟರ್ ಹತ್ತಿರ ನಾನೇ ಸ್ವತಃ ಕರೆದುಕೊಂಡು ಹೋಗಿ ಪರೀಕ್ಷೆ ಮಾಡಿಸಿದೆ. ಅವಳಿಗೆ ಯಾವ ರೀತಿಯ ಸಮಸ್ಯೆ ಇಲ್ಲ, ಅವಳು ನಿಜವಾಗಿಯೂ ಹೆಣ್ಣೆ ಅಂತ ಡಾಕ್ಟರ್ ಹೇಳಿದರು. ನೀನು ಅವಳನ್ನು ಬಿಟ್ಟು ಹೋದ ಮೇಲೆ ಅವಳು ಬಹಳ ಕುಸಿದು ಹೋಗಿದ್ದಳು. ನಾನು ಅವಳಿಗೆ ಸಿಕ್ಕ ಮೇಲೆ ಅವಳು ಮನುಷ್ಯರನ್ನು ನಂಬುವುದನ್ನು ಬಿಟ್ಟು ಬಿಟ್ಟಿದ್ದಳು. ನನಗೆ ಪರಿಸ್ಥಿತಿ ಅರ್ಥವಾಗಿ ಅವಳನ್ನು ಚೆನ್ನಾಗಿ ನೋಡಿಕೊಂಡೆ. ಅದರ ಫಲವಾಗಿ ಇಷ್ಟೊಂದು ಆಸ್ತಿಯ ಒಡೆಯನಾಗಿದ್ದೇನೆ. ನಾನು ಬರೀ ಆಸ್ತಿಗಾಗಿ ಅವಳನ್ನು ಮದುವೆಯಾಗಿಲ್ಲ, ನಿಜವಾಗಿಯೂ ಅವಳನ್ನು ತುಂಬ ಪ್ರೀತಿಸುತ್ತೇನೆ. ಅವಳು ಬಹಳ ಒಳ್ಳೆಯ ಹುಡುಗಿ ಎಂದು ಈ ಮಾತುಗಳನ್ನು ನನ್ನ ಗೆಳೆಯ ಹೇಳಬೇಕಾದರೆ ನನ್ನ ಹಳೆಯ ಹೆಂಡತಿ ಗ್ಲಾಸ್ ಡೋರಿನ ಮೂಲಕ ನನ್ನನ್ನು ನೋಡುತ್ತಿದ್ದಳು. ನಾವಿಬ್ಬರು ಮಾತನಾಡುವುದು ಅವಳಿಗೆ ಕೇಳಿಸುತ್ತಿರಲಿಲ್ಲ. ಕೊನೆಗೆ ಅವಳು ಅಲ್ಲಿಂದ ಹೊರಟು ಹೋದಳು. ಆಗ ನನ್ನ ಗೆಳೆಯ ಹೇಳಿದ, ನೋಡು, ಯಾವುದೇ ವಿಷಯವನ್ನಾಗಲಿ ಪ್ರತ್ಯಕ್ಷವಾಗಿ ಕಂಡರೂ ಪ್ರಾಮಾಣಿಸಿ ನೋಡಬೇಕು. ನೀನು ನಿನಗೆ ಬಂದ ಅದೃಷ್ಟವನ್ನು ಕಾಲಲ್ಲಿ ಒದ್ದು ಬಿಸಾಕಿದೆ. ಈಗ ನಮ್ಮಿಬ್ಬರ ಪ್ರೀತಿಯ ಫಲವಾಗಿ ನಮಗೆ ಒಂದು ಹೆಣ್ಣು ಮಗು ಹುಟ್ಟಿದೆ ಅಂತ ಹೇಳಿದ.
ಇದನ್ನು ಕೇಳಿದ ನನಗೆ ಆಶ್ಚರ್ಯದ ಜೊತೆಗೆ ತುಂಬ ದುಃಖವಾಯಿತು. ಇದಾದ ಮೇಲೆ ನಾನು ನನ್ನ ಮನೆಗೆ ಬಂದೆ. ರಾತ್ರಿ ಇಡೀ ನಿದ್ದೆ ಬರಲಿಲ್ಲ. ಕೈಗೆ ಬಂದ ಅದೃಷ್ಟವನ್ನು ನಾನೇ ನನ್ನ ಕೈಯಾರೆ ಬಿಸಾಕಿದೆ. ಅದೃಷ್ಟ ದೇವತೆ ಪದೇ ಪದೇ ನನ್ನ ಮನೆಯ ಬಾಗಿಲನ್ನು ತಟ್ಟಿದ್ದಳು. ನಾನು ಮೂರ್ಖನಾಗಿ ಎಲ್ಲವನ್ನೂ ಹಾಳು ಮಾಡಿಕೊಂಡೆ. ಇಲ್ಲಿಗೆ ಬಂದ ಮೇಲೂ ಕೂಡ ಅವರು ತಿಂಗಳುಗಟ್ಟಲೆ ನನಗೆ ಫೋನ್ ಮಾಡುತ್ತಿದ್ದರು. ಆದರೆ ನಾನು ಫೋನನ್ನು ಕೂಡ ಎತ್ತಲಿಲ್ಲ. ಅವರ ಅಪ್ಪ ಅಮ್ಮ ಒಮ್ಮೆ ನನ್ನನ್ನು ಭೇಟಿ ಮಾಡಲು ಬಂದಾಗ ಅವರನ್ನು ಭೇಟಿ ಮಾಡದೆ ಹಾಗೆ ಹಿಂತಿರುಗಿ ಕಳಿಸಿದೆ. ಎಂತಹ ದೊಡ್ಡ ತಪ್ಪನ್ನು ಮಾಡಿದೆ. ಒಂದೇ ಒಂದು ಸಲವಾದರೂ ನಾನು ಅವರ ಮಾತನ್ನು ಮನಸ್ಸಿನಿಂದ ಕೇಳಬೇಕಾಗಿತ್ತು. ಮೂರನೆಯವರ ಮಾತನ್ನು ಕೇಳಿ ನನ್ನ ಜೀವನವನ್ನೇ ಹಾಳು ಮಾಡಿಕೊಂಡೆ. ಸಂಬಂಧಿಕರು ಇರುವುದೇ ಕೆಲವೊಮ್ಮೆ ಸುಳ್ಳು ಹೇಳುವುದಕ್ಕೆ, ಇನ್ನು ಕೆಲವೊಮ್ಮೆ ಹಾಳು ಮಾಡುವುದಕ್ಕೆ ಅಂತ ಈಗ ನನಗೆ ಅರ್ಥವಾಗುತ್ತಿದೆ. ಆದರೆ ನನಗೆ ಆಗುತ್ತಿರುವ ಈಗಿನ ದುಃಖವನ್ನು ಯಾರ ಬಳಿಯೂ ಹೇಳಲು ಸಾಧ್ಯವಿಲ್ಲ. ಸುಮ್ಮನೆ ಒಬ್ಬನೇ ನನ್ನೊಳಗೆ ನಾನೇ ಅನುಭವಿಸಬೇಕು ಅಷ್ಟೇ. ಸ್ನೇಹಿತರೆ, ಇದು ಇವತ್ತಿನ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.